ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ನಮ್ಮ slim secret ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪ್ರಾಯೋಜಕರು ಕುಬೇರನ್ ಸಿಲ್ಕ್ಸ್. ಚಿಕ್ಕಪೇಟೆನಲ್ಲಿರುವಂತಹ ಈ ಮಳಿಗೆಯಲ್ಲಿ ಅಥೆಂಟಿಕ್ ಆಗಿರುವಂತಹ ಇಂಡಿಯನ್ ಸಿಲ್ಕ್ ಸ್ಯಾರೀಸ್, ಎಥ್ನಿಕ್ ಮತ್ತೆ fashion designer clothing including for men, women and children ಒಂದೇ ಕಡೆಯಲ್ಲಿ ಸಿಗುವಂತ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್ ಅವರು ಅರ್ಪಿಸುವ ಈ slim secret ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈಗೆಲ್ಲ ಶ್ರಾವಣ ಮಾಸ ಬಂದಿದೆ, ಅತ್ಯಂತ ಸಡಗರದ ಸಂಭ್ರಮದ ಮನ್ಸಿವು. ಏನಪ್ಪಾ ಅಂತ ಅಂದ್ರೆ ಪ್ರತಿ ವಾರ ಏನಾದ್ರೂ ಒಂದು ಹಬ್ಬ ಹರಿದಿನಗಳು ಇದ್ದೇ ಇರುತ್ತೆ. ಮಂಗಳವಾರ ಬಂದ್ರೆ ಮಂಗಳಗೌರಿ ಪೂಜೆ, ಶುಕ್ರವಾರ ಬಂದ್ರೆ ಶುಕ್ ಲಕ್ಷ್ಮೀ ಪೂಜೆ, ಶನಿವಾರ ಬಂದ್ರೆ ಶ್ರಾವಣ ಶನಿವಾರ, ಹೀಗೆ ಹಲವಾರು ಹಬ್ಬಗಳು ಬರ್ತಾ ಇರೋದ್ರಿಂದ ನಮ್ಮ ಡಯಟ್ನ ಮೇಂಟೈನ್ ಮಾಡ್ಕೊಂಡು ನಮ್ಮ ವೆಯ್ಟ್ನ ಗೇನ್ ಮಾಡದೇ ಇರೋ ಥರ ಯಾವ ಥರ ಒಳ್ಳೆ ರೀತಿಯಾಗಿರುವಂಥ ಸ್ವೀಟ್ಸ್ನ ಮನೆಯಲ್ಲೇ ಮಾಡಿಕೊಂಡು ಹಬ್ಬದ ಸಮಯದಲ್ಲಿ ಸವಿದು ಆನಂದವಾಗಿರುವಂಥ ರೆಸಿಪಿಗಳನ್ನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಓಟ್ ಮೀಲ್ ಪಾಯಸ ಅಂದ್ರೆ ಡಯಟ್ ಪಾಯಸ ಯಾವ ಥರ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಡಯಟ್ ಓಟ್ ಮೀಲ್ ಪಾಯಸಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಓಟ್ಸ್, ಗೋಡಂಬಿ, ಬೆಲ್ಲದ ಪುಡಿ, ಒಣ ದ್ರಾಕ್ಷಿ, ಏಲಕ್ಕಿ ಪುಡಿ, ಕೇಸರಿ, ಹಾಲು, ಬೆಣ್ಣೆ. ಡಯಟ್ ಓಟ್ ಮೀಲ್ ಪಾಯಸಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಬೆಣ್ಣೆ. ಯಾಕಪ್ಪ ಬೆಣ್ಣೆ ಹಾಕ್ತಾ ಇದ್ದೀನಿ ಇಲ್ಲಿ ಅಂತಂದ್ರೆ ಒಂದು ಸ್ಮಾಲ್ ಸ್ಲೈಸ್ ಬೆಣ್ಣೆ ಸಾಕು. ಯಾಕೆ ಅಂತ ಅಂದ್ರೆ ನಾವು ತುಪ್ಪನ ಆ್ಯಡ್ ಮಾಡೋದನ್ನ ಅವಾಯ್ಡ್ ಮಾಡ್ಕೋಬೋದು, ಮತ್ತೆ ತುಪ್ಪದಲ್ಲಿರುವಂಥ ಯಥೇಚ್ಛವಾಗಿರುವಂಥ ಕ್ಯಾಲೋರೀಸ್ನ ಕಟ್ ಡೌನ್ ಮಾಡಿ ಬಟರ್ನ ಆ್ಯಡ್ ಮಾಡಿ ಅದೇ ಟೇಸ್ಟ್ನ ತಗೋಬೋದು, ಮತ್ತೆ ಕ್ಯಾಲೋರೀಸ್ನ ಕೂಡ ಕಡಿಮೆ ಮಾಡ್ಬೋದು. ಬೆಣ್ಣೆ ಒಂದ್ ಸ್ವಲ್ಪ ಕರ್ಗೋವರೆಗೂ ಹೀಟ್ ಮಾಡ್ಕೋಬೇಕು. ಚೆನ್ನಾಗಿ ಕರಗ್ತಾ ಇದೆ, ಚೆನ್ನಾಗಿ ಕಾದಿ ಎಣ್ಣೆ ತರ ಆಗಿದೆ. ಇದಕ್ಕೆ ನಾನು ಫಸ್ಟ್ ಐದರಿಂದ ಎಂಟು ಗೋಡಂಬಿನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟು ದ್ರಾಕ್ಷಿ, ಒಣಗಿರೋ ದ್ರಾಕ್ಷಿ ಒಂದು ಹತ್ತು, ಮತ್ತೆ ಅರ್ಧ ಬೌಲಷ್ಟು ಬಾದಾಮಿ ಪುಡಿ. ಈ ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಒಳ್ಳೆ ಗಮ್ಮಂತ ಸುವಾಸನೆ ಬರ್ತಾ ಇದೆ. ಬಾದಾಮಿ ನಿಮ್ಗೆಲ್ಲ ಗೊತ್ತಿರೋ ಅಂಥದ್ದೇ. ಈ ಡ್ರೈ ಫ್ರೂಟ್ಸ್ನಲ್ಲಿ ಅತ್ಯಂತ ಪ್ರೋಟೀನ್ ರಿಚ್ ಇರುವಂಥ ಡ್ರೈ ಫ್ರೂಟ್ ಬಂದು ಬಾದಾಮಿ. ಇದರಲ್ಲಿ ಪ್ರೋಟೀನ್ಸ್ ಅಷ್ಟೇ ಅಲ್ದಿರ ಫೈಬರ್ ಕಂಟೆಂಟು, ಮಲ್ಟಿವಿಟಮಿನ್ಸ್ ಕೂಡ ಇರುತ್ತೆ. ಆದ್ರಿಂದ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುವಂಥ ಕೊಲೆಸ್ಟ್ರಾಲ್ನ ರೆಡ್ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಈ ಸ್ವೀಟ್ ಇಂಗ್ರೀಡಿಯೆಂಟ್ಗೆ ಒಳ್ಳೆ ಟೇಸ್ಟು ಮತ್ತೆ ಫ್ಲೇವರ್ನ ಕೂಡ ತಗೋಬೋದು. ಚೆನ್ನಾಗಿ ಫ್ರೈ ಆಗಿದೆ.
ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಓಟ್ಸ್. ಓಟ್ಸ್ ಒಂದು ಬೌಲ್ ಓಟ್ಸ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಓಟ್ ಮೀಲು ಡಯಟ್ ಮಾಡೋರ್ಗೆ ಫೇವ್ರೆಟ್ ಫ್ರೆಂಡ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪ್ರತಿದಿನ ನಾವು ಓಟ್ ಮೀಲ್ನ ಡಯಟ್ನಲ್ಲಿ ಆ್ಯಡ್ ಮಾಡ್ಕೋತಾ ಹೋದ್ರೆ ಇದರಲ್ಲಿರುವಂಥ ಫೈಬರ್ ಕಂಟೆಂಟಿಂದ ನಮ್ಮ ದೇಹಕ್ಕೆ ಸೇರುವಂಥ ಯಥೇಚ್ಛವಾಗಿ ಸೇರುವಂಥ ಕ್ಯಾಲೋರೀಸು ಕಡಿಮೆ ಆಗ್ತಾ ಹೋಗತ್ತೆ. ಇದರಲ್ಲಿ ಯಥೇಚ್ಛವಾಗಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರ್ನ ಮೇಂಟೈನ್ ಮಾಡೋದಕ್ಕೆ ಕೂಡ ಇದು ಸಹಾಯ ಆಗುತ್ತೆ. ಅಷ್ಟೇ ಅಲ್ದಿರ ಈ ಬಾದಾಮಿ ಮತ್ತೆ ಓಟ್ ಮೀಲ್ನಲ್ಲಿ ಇರುವಂಥ ಮಲ್ಟಿ ವಿಟಮಿನ್ಸು ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮೆಲ್ಲರದು ಒಂದು ತಪ್ಪು ಕಲ್ಪನೆ ಏನಪ್ಪಾ ಅಂತ ಅಂದ್ರೆ, ಸಣ್ಣ ಆಗ್ಬೇಕು ಅಂದ್ರೆ ಸಡನ್ ಆಗಿ ಊಟ ಬಿಟ್ಬಿಡೋದು ಅಥವಾ ಏನು ತಿಂದೆ ಹೋಗೋದು ಆ ತರ ಮಾಡ್ಬಿಡ್ತಾರೆ. ಹಂಗ್ ಮಾಡೋದ್ರಿಂದ ಏನಪ್ಪಾ ಆಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಇರ್ಬೇಕಾಗಿರುವಂತ ನ್ಯೂಟ್ರಿಷನಲ್ ಎಲಿಮೆಂಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಮಾಲ್ ನರಿಶ್ಮೆಂಟ್ ಆಗುವಂತ ಚಾನ್ಸಸ್ ಇರುತ್ತೆ. ಲೈಕ್ ಅನಿಮಿಯಾ ಬರ್ಬೋದು, ಇಲ್ಲ ಪ್ರೋಟೀನ್ ಡೆಫಿಷಿಯನ್ಸಿ ಬರ್ಬೋದು, vitamin A deficiency, D deficiency, ಈ ತರ ಮಲ್ಟಿಪಲ್ ಡೆಫಿಷಿಯನ್ಸಿ ಆಗ್ತಾ ಹೋಗ್ಬೋದು. ಓಟ್ ಮೀಲ್ ಚೆನ್ನಾಗಿ ಡ್ರೈ ಫ್ರೈ ಆಗಿದೆ. ಇದರಿಂದ ಇದು ಜೀರ್ಣ ಆಗೋದಕ್ಕೂ ತುಂಬಾ ಯೂಸ್ ಆಗುತ್ತೆ. ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಒಂದು ಕಪ್ ಹಾಲು. ಚೆನ್ನಾಗಿ ಹಾಲಿನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡ್ಬೇಕು, ಲೋ ಫ್ಲೇಮ್ ಮಾಡಿ. ಇದು ಬೇಯಬೇಕಾದ್ರೆ ನಾವು ತೆಗೆದಿಟ್ಟಿರುವಂಥ ಬೆಲ್ಲದ ಅಚ್ಚನ್ನ ಚೆನ್ನಾಗಿ ಕುಟ್ಟಿಟ್ಕೋಬೋದು. ಚೆನ್ನಾಗಿ ಬೆಂದು ಒಂದೊಳ್ಳೆ ಹದಕ್ಕೆ ಬರ್ತಾ ಇದೆ. ಇದನ್ನ ಒಂದ್ ಕಡೆ ಸೈಡಲ್ಲಿ ಇಟ್ಕೋಬೇಕು. ಅದಾದ್ಮೇಲೆ ಬೆಲ್ಲದ ಪಾಕ ಮಾಡ್ಕೋಬೇಕು. ಒಂದ್ ಕಪ್ ನೀರಿಗೆ ಈಗಾಗಲೇ ಪುಡಿ ಮಾಡಿ ಇಟ್ಕೊಂಡಿರೋಂಥ ಬೆಲ್ಲನ ನಾನು ಒಂದು ಬೌಲ್ನ ತಗೊಂಡಿದ್ದೀನಿ. ಅಕಸ್ಮಾತ್ ನೀವು ಪುಡಿ ಮಾಡೋದಕ್ಕೆ ಮನೆಯಲ್ಲಿ ಟೈಮ್ ಇರಲ್ಲ, ಕಷ್ಟ ಆಗುತ್ತೆ ಅಂದ್ರೆ ರೆಡಿಮೇಡ್ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಕೂಡ ಇವಾಗ ಮಾರ್ಕೆಟ್ನಲ್ಲಿ ಲಭ್ಯ ಇದೆ. ಅದನ್ನ ಒಂದ್ ಕಪ್ ಬೆಲ್ಲನ ನೀರಿನಲ್ಲಿ ಹಾಕೊಂಡು ಚೆನ್ನಾಗಿ ಕರಗಿಸ್ಬೇಕು. ಇದ್ರಲ್ಲಿ ಏನಾದ್ರು ಈ ಬೆಲ್ಲದಲ್ಲಿ ಡಸ್ಟು, ಸಣ್ಣ ಸಣ್ಣ ಕಲ್ಲು ಏನಾದ್ರು ಇತ್ತು ಅಂತ ಅಂದ್ರೆ ಈಗ ಫಿಲ್ಟರ್ ಮಾಡಿ ಅದನ್ನ ಸೆಪ್ರೇಟ್ ಮಾಡ್ಕೋಬೋದು. ಚೆನ್ನಾಗಿ ಬೆಲ್ಲ ಇವಾಗ ನೀರಿನಲ್ಲಿ ಕರಗಿದೆ. ಅದು ಒಂದು ಸಿರಪ್ ತರ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ಈಗ ಇದನ್ನ ಸೋಸ್ಕೋತಾ ಇದ್ದೀನಿ.
ಕೊನೆಯಲ್ಲಿ ಏನಾದ್ರು ಡಸ್ಟ್ ಅಥವಾ ಇಂಪ್ಯೂರಿಟೀಸ್ ಇತ್ತು ಅಂದರೆ ಫಿಲ್ಟರ್ ಆಗತ್ತೆ. ಈಗ ಆಲ್ರೆಡಿ ನಾವು ರೆಡಿಯಾಗಿ ಇಟ್ಕೊಂಡಿರುವಂಥ ಓಟ್ ಮೀಲು, ಡ್ರೈ ಫ್ರೂಟ್ಸು, ಹಾಲಿನ ಮಿಶ್ರಣಕ್ಕೆ ಈ ಜಾಗರಿ ಸಿರಪ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಳ ಹಿಡಿದಂಗೆ ಕಮ್ಮಿ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನ. ಈಗ ಹಬ್ಬಕ್ಕೆ ಬೇಕಾಗಿರುವಂತಹ ಡಯಟ್ ಓಟ್ ಮೀಲ್ ಪಾಯಸ ರೆಡಿ ಇದೆ. ಇದನ್ನ ಒಂದು ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಡಯಟ್ ಓಟ್ ಮೀಲ್ ರೆಸಿಪಿಗೆ ಸ್ವಲ್ಪ ಲಾಸ್ಟ್ನಲ್ಲಿ ಗಾರ್ನಿಷಿಂಗ್ಗೆ ಅಂತ ಕೇಸರಿ ಬಣ್ಣನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ ಪುಡಿನ ಉದುರಿಸ್ಬೋದು. ಮತ್ತೆ ಈಗ ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಏಲಕ್ಕಿನ ಮೇಲ್ಗಡೆ ಸ್ವಲ್ಪ ಫ್ಲೇವರಿಂಗ್ ಏಜೆಂಟ್ ಥರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅತ್ಯಂತ ಸುಲಭವಾಗಿ ಕಮ್ಮಿ ಸಮಯದಲ್ಲಿ ಸರಳವಾಗಿ ಮಾಡುವಂತಹ ಡಯಟ್ ಪಾಯಸ ಹೇಗೆ ರೆಡಿ ಮಾಡೋದು ಅನ್ನೋದನ್ನ ಕಲ್ತ್ಕೊಂಡ್ರಿ ಅಲ್ಲ. ಇದಕ್ಕೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಓಟ್ಸು ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಫೈಬರ್ ರಿಚ್ ಆಗಿರುತ್ತೆ, ಇನ್ಸ್ಟೆಂಟ್ ಆಗಿ ಎನರ್ಜಿ ಕೊಡುತ್ತೆ, ನಮ್ಮ ದೇಹದಲ್ಲಿ ಗಟ್ ಹೆಲ್ತ್ ಕೂಡ ಇಂಪ್ರೂವ್ ಮಾಡತ್ತೆ, ಬಾಡಿಯಲ್ಲಿ ಇರುವಂಥ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡತ್ತೆ, ಹಾರ್ಟ್ ಪ್ರಾಬ್ಲಮ್ಸು, ಬ್ಲಡ್ ಪ್ರೆಷರು ಈ ಥರ ತೊಂದರೆ ಇರೋರಿಗೆ ಕೂಡ ಇದು ರಾಮಬಾಣ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದಕ್ಕೆ ಹಾಕಿರುವಂಥ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟು ಬೆಲ್ಲ. ಬೆಲ್ಲ ನಮ್ಮ ಬಾಡಿನ ಇಮ್ಯುನಿಟಿನ ಬೂಸ್ಟ್ ಮಾಡೋದಷ್ಟೇ ಅಲ್ದಿರ ಐರನ್ ಅಂಶನ ಜಾಸ್ತಿ ಮಾಡುತ್ತೆ. ಅಷ್ಟೇ ಅಲ್ಲ, ನಾವು ಸಕ್ಕರೆನ ಹಾಕಿ ಅದರಿಂದ ನಾವು ಯಥೇಚ್ಛವಾಗಿ ಸೇವಿಸುವಂಥ ಕ್ಯಾಲೋರೀಸ್ನ ಕೂಡ ಕಟ್ ಮಾಡಿ ಜಾಗರಿ ತಿನ್ನೋದ್ರಿಂದ ಒಳ್ಳೆ ಟೇಸ್ಟು ಬರುತ್ತೆ, ಮತ್ತೆ ಕ್ಯಾಲರಿ ಕಟ್ ಡೌನ್ಗೆ ಕೂಡ ಇದು ಬಹಳಷ್ಟು ನಮಗೆ ಉಪಯೋಗಕಾರಿ. ಅಷ್ಟೇ ಅಲ್ಲ, ಇದು ತುಂಬ ಪ್ರೋಟೀನ್ ರಿಚ್ ಪಾಯಸ ಅಂತ ಕೂಡ ಹೇಳ್ಬೋದು. ಯಾಕೆ ಅಂದ್ರೆ ಇದಕ್ಕೆ ನಾವು ಒಳ್ಳೊಳ್ಳೆ ನಟ್ಸ್ನ ನಾವು ಫ್ರೈ ಮಾಡಿ ಹಾಕಿದೀವಿ. ಅದರಿಂದ ಇದು ಒಂದು ಕಂಪ್ಲೀಟ್ ಪೌಷ್ಟಿಕ ಪ್ರೋಟೀನ್ ರಿಚ್ ಡಯಟ್ ಪಾಯಸ ಅಂತ ಹೇಳ್ತಾ ಈ ಗೌರಿ ಹಬ್ಬಕ್ಕೆ ಈ ಸ್ಪೆಷಲ್ ರೆಸಿಪಿನ ನೀವು ಮಾಡಿ ಹಬ್ಬದ ಟೈಮ್ನಲ್ಲಿ ಯಥೇಚ್ಛವಾಗಿ ತುಂಬಾ ಹೈ ಕ್ಯಾಲರೀಸು, ತುಂಬಾ ಗೀ ಮತ್ತೆ ಶುಗರ್ ಇರುವಂತ ಸ್ವೀಟ್ಗಳನ್ನ ಕಟ್ ಡೌನ್ ಮಾಡಿ ಈ ತರ ಹೆಲ್ದಿ ಆಗಿರುವಂತಹ ಜಾಗರಿ ಸ್ವೀಟ್ನ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ತೂಕನ ಕಡಿಮೆ ಮಾಡೋದು ಅಷ್ಟೇ ಅಲ್ದಿರ ಈಗ ಆಲ್ರೆಡಿ ನೀವು ಆಗಿರೋ ತೂಕವನ್ನ ಕಡಿಮೆ ಮಾಡಿರೋ ಅಂಥವ್ರು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಕೂಡ ಸಹಾಯ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಮಂಗಳ ಗೌರಿಗೆ ಈ ಮಾಡಿರುವಂತ ಈ ಡಯಟ್ ಪಾಯಸನ ನಾವು ನೈವೇದ್ಯ ಮಾಡಿ ಮತ್ತೆ ಇನ್ನೊಂದು ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ.
ಮಂಗಳಗೌರಿ ಹಬ್ಬಕ್ಕೆ ಡಯಟ್ ಕೋಸಂಬರಿ ಹೇಗೆ ಮಾಡೋದು ಅನ್ನೋದನ್ನ ಇವತ್ತು ನಾನು ನಿಮ್ಗೆಲ್ಲ ತೋರ್ಸ್ಕೊಡ್ತೀನಿ. ಡಯಟ್ ಕೋಸಂಬರಿಗೆ ಬೇಕಾಗಿರುವಂತ ಸಾಮಗ್ರಿಗಳು: ಹೆಸರುಬೇಳೆ, ಕ್ಯಾರೆಟ್, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ತೆಂಗಿನಕಾಯಿ ತುರಿ, ಉಪ್ಪು. ಡಯಟ್ ಕೋಸಂಬರಿಗೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಹೆಸರುಬೇಳೆ. ಇದನ್ನ ಚೆನ್ನಾಗಿ ನೀರಿನಲ್ಲಿ ನೆನೆಸಿ ಆ ನೀರನ್ನ ಸೋರಿಸಿ ಒಳ್ಳೆ ಹದಕ್ಕೆ ಬಂದಿರುವಂಥ ಕಾಳುಗಳನ್ನ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಒಂದು ಬೌಲ್ ಹೆಸರುಬೇಳೆನ ನಾನಿವಾಗ ಫಸ್ಟ್ ಇಂಗ್ರೀಡಿಯೆಂಟಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸೆಕೆಂಡ್ ಇಂಗ್ರೀಡಿಯೆಂಟು ಒಂದು ಟೂ ಸ್ಪೂನ್ ಗ್ರೇಟೆಡ್ ಕ್ಯಾರೆಟ್. ಎಷ್ಟು ಬೇಕಾದ್ರೂ ಕ್ಯಾರೆಟ್ ಹಾಕೋಬೋದು. ಕ್ಯಾರೆಟ್ ಜಾಸ್ತಿ ಫೇವ್ರೇಟ್ ಆಗಿರೋರು ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಈಕ್ವಲ್ ಕ್ವಾಂಟಿಟಿ ಅಷ್ಟು ಹಾಕೋಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟು ಕುಕುಂಬರು. ಸೌತೆಕಾಯಿ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿರೋದನ್ನ ಎರಡು ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕಿರೋಂಥ ಉಪ್ಪು ಹದವಾಗಿ ಹಿಡಿಬೇಕು. ಚೆನ್ನಾಗಿ ಮಿಶ್ರಣ ಆಗಿದೆ. ರುಚಿಗೆ ಬೇಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ, ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ರಸನ ಹಿಂಡ್ತಾ ಇದ್ದೀನಿ. ಈ ನಿಂಬೆಹಣ್ಣು ಜ್ಯೂಸ್ ಹಾಕೋದ್ರಿಂದ ಈ ಕಾಳುಗಳ ಹೆಸರುಬೇಳೆ ಹಸಿಯಾಗಿ ನಾವು ನೆನೆಸಿಟ್ಟಿರೋದ್ರಿಂದ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಮತ್ತು ಅದರಲ್ಲಿರುವಂಥ ನೈಸರ್ಗಿಕ ನ್ಯೂಟ್ರಿಷನಲ್ ಎಲಿಮೆಂಟ್ಸು ನಮ್ಮ ದೇಹಕ್ಕೆ ಚೆನ್ನಾಗಿ ಅಬ್ಸಾರ್ಬ್ ಆಗೋದಕ್ಕೆ ಕೂಡ ಈ ನಿಂಬೆಹಣ್ಣು ತುಂಬಾ ಸಹಾಯಕಾರಿಯಾಗುತ್ತೆ. ಈಗ ನೋಡಿದ್ರಲ್ಲ, ಡಯಟ್ ಕೋಸಂಬರಿಗೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ನು ಹಾಕಿ ಜಸ್ಟ್ ಐದು ನಿಮಿಷದಲ್ಲೇ ಈ ರೆಸಿಪಿ ರೆಡಿಯಾಗಿದೆ. ಈ ಡಯಟ್ ಕೋಸಂಬರಿಯಲ್ಲಿರುವಂಥ ನ್ಯೂಟ್ರಿಷನಲ್ ವ್ಯಾಲ್ಯೂಸು ಅತ್ಯಂತ ಜಾಸ್ತಿ ಇದೆ. ಏನಪ್ಪಾ ಅಂತಂದ್ರೆ ಹೆಸರು ಕಾಳು vitamin C rich, high fibre content ಮತ್ತೆ ತುಂಬಾನೇ ಪ್ರೋಟೀನ್ ರಿಚ್. ಡಯಟ್ ಅನ್ನೋ ಹೆಸರಿನಲ್ಲಿ ನಾವು ಊಟನೇ ಬಿಟ್ಬಿಟ್ಟಿರ್ತೀವಿ, ಅನ್ನ ತಿನ್ನೋದು, ಆಯಿಲು ಈ ಥರದನ್ನೆಲ್ಲ ಕಡಿಮೆ ಮಾಡಿದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಮಸಲ್ ಇಂಡೆಕ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂಥವ್ರಿಗೆ ಈ ಥರ ಪ್ರೋಟೀನ್ ರಿಚ್ ಸಲಾಡ್ನ ತಗೋತಾ ಹೋದ್ರೆ ಅವರು ಮಸಲ್ ಮಾಸ್ ಇಂಡೆಕ್ಸ್ನ ಕೂಡ ಮೇಂಟೈನ್ ಮಾಡ್ಕೋಬೋದು. ಈ ಥರ ಹೈ ಫೈಬರ್ ಡಯಟ್ನ ತಿನ್ನೋದ್ರಿಂದ ನಮ್ಮ ಅಪಟೈಟ್ ಕಮ್ಮಿ ಆಗುತ್ತೆ. ಅದರಿಂದ ಪದೇ ಪದೇ ಅವಾಗವಾಗ ತಿನ್ಬೇಕು ಅನ್ನೋ ಅಂತ ಫೀಲಿಂಗ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ನಮ್ಮ ಕ್ಯಾಲೋರೀಸ್ನ ಈಸಿಯಾಗಿ ಕಟ್ ಡೌನ್ ಮಾಡ್ಬೋದು. ಪ್ಲಸ್ ನಮ್ಮ ಆಲ್ರೆಡಿ ಕಡಿಮೆ ಆಗಿರುವಂತಹ ದೇಹದ ತೂಕನ ಈ ಹಬ್ಬದ ಟೈಮ್ನಲ್ಲಿ ಕ್ರೇವಿಂಗ್ಸೇ ಇಲ್ದಿರ ಆದ್ರೂ ಸಹ ಸಹ ಸ್ವಾದಿಷ್ಟವಾಗಿರುವಂಥ ಒಳ್ಳೊಳ್ಳೆ ಆಹಾರಗಳನ್ನ ತಿಂತ ನಮ್ಮ ದೇಹದ ತೂಕವನ್ನ ಮೇಂಟೈನ್ ಮಾಡಿ ಪ್ಲಸ್ ಗೇನ್ ಆಗದೆ ಇಲ್ದಿರೋದನ್ನ ಕೂಡ ತಡೆಗಟ್ಕೋತಾ ಇಂಥ ಒಳ್ಳೆ ರೆಸಿಪಿಗಳನ್ನ ಮಾಡ್ಕೊಂಡು ಸವಿಬೋದು ಅಂತ ಹೇಳ್ತಾ, ಗೌರಿ ಹಬ್ಬಕ್ಕೆ ಅಂತ ಮಾಡಿರುವಂತಹ ಸ್ಪೆಷಲ್ ಡಯಟ್ ರೆಸಿಪಿ ಡಯಟ್ ಪಾಯಸ ಮತ್ತೆ ಡಯಟ್ ಕೋಸಂಬರಿ ಈಗ ರೆಡಿ ಇದೆ. ಆ ದೇವಿಗೆ ಅರ್ಪಣೆ ಮಾಡಿ ದೇವಿಯಿಂದ ಆಶೀರ್ವಾದ ನನಗೆ ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ಲಿ ಅಂತ ಹೇಳ್ಬಿಟ್ಟು ಇದನ್ನ ನೈವೇದ್ಯ ಮಾಡ್ತಾ ಇದ್ದೀನಿ.
ಈ ರೀತಿ ನೈವೇದ್ಯನ ಮಾಡಿ ಆ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಇದೇ ರೀತಿಯಾಗಿರುವಂತಹ ಸ್ಪೆಷಲ್ ಸ್ವೀಟ್ ರೆಸಿಪಿಯೊಂದಿಗೆ, ಡಯಟ್ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.